Hi friends, welcome back to Vishrutha creative vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತು ನಾನು ಸುಗ್ಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಬೇಳೆ ಬೇಯಿಸ್ಕೊಂಡಿದ್ದ ನೀರಲ್ಲಿ ಹೋಳಿಗೆ ಸಾಂಬಾರು ಅಂತೀವಲ್ಲ, ಅದನ್ನು ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಸ್ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದರೆ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ತೀನಿ. ನಾನು ಸುಗ್ಗಿ ಮತ್ತು ಸುಗ್ಗಿ ಕೂಡ ನಾನಿವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಯಾವತ್ತಲೂ ಕೂಡ ನಾನು ಜಾಸ್ತಿ ಹೋಳಿಗೆ ಮಾಡ್ತಾ ಇದ್ದೆ, ಇಲ್ಲ ಕರ್ಕಡುಬು ಮಾಡ್ತಾ ಇದ್ದೆ. ಕರ್ಕಡುಬು ಕೂಡ ಕಡಿಮೆನೇ ಮಾಡೋದು, ಹೋಳಿಗೆನೇ ಜಾಸ್ತಿ ಮಾಡೋದು. ನಮ್ಮ ಮನೆಯಲ್ಲಿ ಹೋಳಿಗೆನೇ ಎಲ್ಲರಿಗೂ ಇಷ್ಟ, ಬೇರೆ ಇದು ಅಷ್ಟು ಇಷ್ಟಪಡಲ್ಲ. ಮತ್ತು ಸುಗ್ಗಿ ಕೂಡ ನಾನು ಯಾವತ್ತೂ ಕೂಡ ಟ್ರೈ ಮಾಡಿಲ್ಲ. ಅದು ಕೂಡ ಉದ್ದಿನ ಬೇಳೆಯಲ್ಲಿ ಮಾಡ್ತಾರಲ್ವ, ಕೆಲವರು ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ, ಕೆಲವರು ಮೈದಾದಲ್ಲಿ ಮಾಡ್ತಾರೆ, ಕೆಲವರು ಉದ್ದಿನ ಬೇಳೆಯಲ್ಲಿ ಕೂಡ ಮಾಡ್ತಾರೆ. ಉದ್ದಿನ ಬೇಳೆ ಇದು ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ನಮ್ಮ ಮೇಡಮ್ ಒಬ್ರು ಹೇಳಿದ್ರು, ತುಂಬ ಚೆನ್ನಾಗಿರುತ್ತೆ ಅಂತ. ಬೇಳೆದಕ್ಕೆ ಅಕ್ಕಿದಕ್ಕಿಂತ ಮೈದಾದಕ್ಕಿಂತ ಬರೀ ಉದ್ದಿನ ಬೇಳೆಯಲ್ಲಿ ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಂದರು. ಸೊ ನಾನಂತೂ ಎಂದೂ ಮಾಡಿಲ್ಲ. ಅದು ಕೂಡ ಸಡನ್ನಾಗಿ ಯಾಕೆ ಮಾಡಬೇಕು ಅಂತ ಅನಿಸ್ತಂದರೆ, ಮೊನ್ನೆ ಸ್ಕೂಲಲ್ಲಿ ಫಂಕ್ಷನ್ಗೆ ಮಾಡಿಸಿದ್ರು. ಸೊ ನಾನೇನೋ ಅವತ್ತಿಂದೆ ಮಕ್ಕಳಿಗೂ ಕೂಡ ಮಾಡೋಣ, ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದಲ್ವ, ನೋಡೋಣ ಹೆಂಗೆ ಮಾಡ್ಬೋದು ಅಂತೇಳ್ಬಿಟ್ಟು ಅಂತೇಳ್ಬಿಟ್ಟು ಮಾಡೋಣ ಅಂತೇಳ್ಬಿಟ್ಟು ಇವತ್ತು ಟ್ರೈ ಮಾಡ್ತಾ ಇದ್ದೀನಿ. ಅದನ್ನು ನಾನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಕೂಡ ವಿಡಿಯೋ ಮಾಡ್ತಿದ್ದೀನಿ. ಸೊ ಹಾಗಾದರೆ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ.
ಮೊದಲಿಗೆ ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ ನಾನು ನೀರನ್ನು ಇಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದಿಯೋವಾಗ ಬೇಳೆನ ತೊಳೆದ್ಬಿಟ್ಟು ಒಂದು ಸಲ ನೀರಿಗೆ ಹಾಕ್ಕೊಳ್ಳೋಣ. ನಾನೊಂದು ಕಾಲು ಕೆ ಜಿಯಷ್ಟು ಬೇಳೆನ ಹಾಕ್ತಾಯಿದ್ದೀನಿ ಇವತ್ತು. ಕಾಲು ಕೆ ಜಿಗಿಂತ ಒಂದು ಸ್ವಲ್ಪ ಜಾಸ್ತಿ ಇರ್ಬೋದು ಅಷ್ಟೇ. ಈಗ ಈ ಬೇಳೆನ ಚೆನ್ನಾಗಿ ನಾವು ಬೇಯಿಸ್ಕೋಬೇಕು. ಜಾಸ್ತಿ ನುಣ್ಣಕ್ಕೂ ಕೂಡ ಆಗಬಾರ್ದು. ನಾವು ಒಬ್ಬಟ್ಟಿಗೆ ಅಥವಾ ಹೋಳಿಗೆಗೆ ಯಾವ ರೀತಿ ಮಾಡ್ಕೊತೀವೋ ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿ ಇರಬೇಕಾಗುತ್ತೆ ಹೂರಣ. ಇಲ್ಲ ಅಂತಂದರೆ ನಾವು ಫ್ರೈ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಈಗ ನೋಡಿ ಬೇಳೆ ಬೆಂದಿದೆ. ನಾನು ಆಲ್ರೆಡಿ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ. ನಾವು ಈ ರೀತಿ ಮುಟ್ಟು ನೋಡಿದಾಗ ಗೊತ್ತಾಗುತ್ತಲ್ವ ಬೇಳೆ ಬೆಂದಿದೆಯಾ ಇಲ್ವಾ ಅಂತ. ಜಾಸ್ತಿ ನುಣ್ಣಗೆ ಮಾಡ್ಕೊತೀರಾ ನೋಡ್ಕೊಳ್ಳಿ. ಈಗ ಈ ನೀರನ್ನೆಲ್ಲ ಕೂಡ ಬಗ್ಗಿಸ್ಬಿಡೋಣ. ನೀರನ್ನೆಲ್ಲ ಬಗ್ಗಿಸ್ಕೊಂಡು ಬರೀ ಬೇಳೆಗೆ ಬೆಲ್ಲನ ಮಿಕ್ಸ್ ಮಾಡ್ಕೋಬೇಕು. ನೀರನ್ನೆಲ್ಲ ಕೂಡ ಚೆನ್ನಾಗಿ ಸೋಸ್ಕೊಬಿಡೋಣ. ನೀರೊಂಚೂರು ಕೂಡ ಇರ್ದಿರ ನೋಡ್ಕೊಳ್ಳಿ ಬೇಳೆಯಲ್ಲಿ.
ನೀರನ್ನೆಲ್ಲ ಕೂಡ ಈ ರೀತಿ ನೀಟಾಗಿ ಸೋಸ್ಕೊಂಡ್ಮೇಲೆ ನೀರನ್ನು ಹಾಗೇ ಇಟ್ಕೊಂಡು ಆ ನೀರನ್ನೇ ನಾವು ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಬಳಸ್ಕೋಬೋದು.
ಆಯ್ತಾ? ಎಲ್ಲ ಕುಟ್ಟಿದ್ದು.
ಈಗ ಈ ಬೇಳೆಯಲ್ಲಿ ನಾವು ಬೇಳೆ ಎಷ್ಟು ತಗೊಂಡಿರ್ತೀವೋ ಸೇಮ್ ಕ್ವಾಂಟಿಟಿಯಲ್ಲೇ ಬೆಲ್ಲನ ಕೂಡ ತಗೊಳ್ಳಿ. ಸ್ವೀಟು ಕಡಿಮೆ ತಿನ್ನೋರು ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ಜಾಸ್ತಿ ತಿನ್ನೋ ಅಂಥವ್ರು ಒಂದು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು. ನಾನು ಸೇಮ್ ಕ್ವಾಂಟಿಟಿಯಲ್ಲಿ, ಅಂದರೆ ಬೇಳೆ ಎಷ್ಟು ತಗೊಂಡಿರ್ತೀವೋ ಅಳತೆ ಪ್ರಕಾರ ಅದೇ ಕ್ವಾಂಟಿಟಿಯಲ್ಲಿ ನಾವೀಗ ಬೆಲ್ಲನ ಕೂಡ ಹಾಕ್ಕೊಂಡು ಬಿಸಿಯಲ್ಲೇ ಹಾಕ್ಕೊಬಿಡಿ. ಬೇಳೆ ಇನ್ನೂ ಬಿಸಿ ಇದ್ದಾಗೇ ಈಗ ಸ್ವಲ್ಪ ತಾಕಿ ಅದರಲ್ಲೇ ಬಿಟ್ಬಿಟ್ಟಾಗ ಬೆಲ್ಲ ಚೆನ್ನಾಗಿ ಕರಗ್ಕೊಳ್ಳುತ್ತೆ. ಈಗ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ರುಬ್ಕೊಬರ್ತೀನಿ. ನಾವು ಹೋಳಿಗೆಗಾದರೆ ತೆಂಗಿನಕಾಯಿನ ಕೂಡ ಹಾಕ್ಕೊತೀವಿ, ಆದರೆ ಇದಕ್ಕೆ ತೆಂಗಿನಕಾಯಿನ ಹಾಕ್ಕೋಬಾರ್ದು. ತೆಂಗಿನಕಾಯಿ ಹಾಕ್ಕೊಳ್ಳೋದ್ರಿಂದ ಅದು ಒಡೆಯೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ತೆಂಗಿನಕಾಯಿನ ಹಾಕ್ಕೊಳ್ಳದೆ ಬರೀ ಏಲಕ್ಕಿನ ಮಾತ್ರ ಇದರಲ್ಲೇ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಬಂದುಬಿಡೋಣ. ಆದಷ್ಟು ಗಟ್ಟಿಯಾಗೇ ಇರಬೇಕು. ನೀರು ಸ್ವಲ್ಪ ಮೆತ್ತವಾಗಿ ಇದ್ದರೆ ಹೂರಣ ನಾವು ಉಂಡೆ ಕಟ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗೇ ಇರಬೇಕಾಗುತ್ತೆ. ಅದಕ್ಕೆ ಬೇಳೆನ ಜಾಸ್ತಿ ನುಣ್ಣಗೆ ಮಾಡ್ಕೋಬಾರ್ದು. ನೋಡಿ, ಇನ್ನೊಂದು ಸಲಕ್ಕೆ ನಾನು ಮಿಕ್ಸಿಗೆ ಹಾಕ್ಕೊಬಂದುಬಿಡ್ತೀನಿ. ಎರಡು ಸಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ರುಬ್ಕೊಬರ್ತೀನಿ. ಇದನ್ನೆಲ್ಲ ಕೂಡ ರುಬ್ಕೊಂಡ್ಮೇಲೆ ನೆಕ್ಸ್ಟು ನಾನು ಉದ್ದಿನಬೇಳೆನ ನೆನೆಸಿಟ್ಟಿದ್ದೆ. ನಾವು ಬೆಳಗ್ಗೆ ಮಾಡೋದಾದರೆ ನೈಟೇನೆ ನೆನೆಸಿಟ್ಕೊಂಡ್ರು ಒಂದು ಹತ್ತು ಹನ್ನೊಂದು ಗಂಟೆ ನಾವು ಮಲಗೋ ಟೈಮಲ್ಲಿ ನೆನೆಸಿಟ್ರೆ ನೆನ್ಕೊಳ್ಳುತ್ತೆ. ನಾಲ್ಕರಿಂದ ಐದು ಅವರು ನೆಂದರೆ ಸಾಕು. ನೀವು ಆ ಟೈಮ್ ನೋಡಿಕೊಂಡು ಯಾವಾಗ ಮಾಡ್ತೀರಾ ಅಂತ. ಸಾಯಂಕಾಲ ಮಾಡೋದಾದರೆ ಬೆಳಗ್ಗೆ ನೆನೆಸಿಟ್ಕೊಳ್ಳಿ ಉದ್ದಿನಬೇಳೆನ. ನಾವು ದೋಸೆಗೆ ಯಾವ ರೀತಿ ನೆನೆಸ್ತೀವೋ ಅದೇ ರೀತಿ ಉದ್ದಿನಬೇಳೆನ ಇದಕ್ಕೂ ಕೂಡ ನೆನೆಸ್ಬೇಕಾಗತ್ತೆ. ನೀವು ಅದರಲ್ಲಿ ಬೇಕಾದರೆ ಒಂದು ಸ್ವಲ್ಪ ಅಕ್ಕಿಯನ್ನು ಕೂಡ ಸೇರಿಸ್ಕೊಳ್ಳಿ, ಅಂದರೆ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ ಅಂತ. ಸೇರಿಸಿಲ್ಲ ಅಂದರೂ ಕೂಡ ಚೆನ್ನಾಗೇ ಇರುತ್ತೆ. ಇದನ್ನೆಲ್ಲ ಕೂಡ ನಾವು ಏಲಕ್ಕಿ ಒಂದರಲ್ಲಿ ಮಾತ್ರ ಹಾಕಿದ್ದೆ ಅಲ್ವಾ, ಹಾಗಾಗಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ನಂತರ ನಾನು ಉದ್ದಿನಬೇಳೆನ ರುಬ್ಕೊಬಂದುಬಿಡ್ತೀನಿ. ಉದ್ದಿನಬೇಳೆನ ನಾವು ಆದಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು. ಉದ್ದಿನಬೇಳೆನ ನಾನು ರಾತ್ರಿ ನೆನೆಸಿಟ್ಟಿದ್ದೆ. ಈಗ ಇದರಲ್ಲಿ ನೀರನ್ನೆಲ್ಲ ಕೂಡ ಒಂಚೂರು ನೀರಿಲ್ದಿರ ಚೆನ್ನಾಗಿ ಸೋಸ್ಕೊಬಂದುಬಿಡಿ. ಈಗ ಇದನ್ನು ನಾವು ಮಿಕ್ಸಿಯಲ್ಲಿ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಳ್ಳೋವಾಗ ಒಂದು ಚೂರು ಬೇಕಾದರೆ ನೀವು ನೀರನ್ನು ಹಾಕ್ಕೋಬೋದು, ಇಲ್ಲ ಹಾಗೆ ಬೇಕಾದರೂ ರುಬ್ಕೋಬೋದು. ನಾವು ವಡೆಗಾದರೆ ಒಂಚೂರು ಕೂಡ ನೀರಿಲ್ದಿರ ರುಬ್ಕೊತೀವಲ್ಲ, ಇದಕ್ಕೆ ಒಂದು ಚೂರು ನೀರಿದ್ದರೂ ಕೂಡ ಪ್ರಾಬ್ಲಮ್ ಏನೂ ಇಲ್ಲ. ಯಾಕೆಂದರೆ ನಾವು ಅದರೊಳಗಡೆ ಉಂಡೆನ ಅದ್ದಿ ತೆಗಿಬೇಕಾದ್ರೆ ಸ್ವಲ್ಪ ತೆಳುವಾಗಿ ಇರಬೇಕಾಗುತ್ತೆ. ವಡೆಗಾದರೆ ನೀವು, ನಾನು ಇದರಲ್ಲಿ ಸ್ವಲ್ಪ ವಡೆ ಕೂಡ ಮಾಡೋಣ ಅಂತೇಳ್ಬಿಟ್ಟು ನೀರೇನು ಇಲ್ದಿರ ನೀಟಾಗಿ ಸೋಸ್ಕೊಂಡಿದ್ದೀನಿ. ನಂತರ ನೀರನ್ನು ಬೇಕಾದರೆ ಮಿಕ್ಸ್ ಮಾಡ್ಕೋಬೋದು ಅಂತ. ಸೊ ಹಾಗಾಗಿ ನೋಡಿ, ವಡೆಗೆ ಪಕ್ಕಕ್ಕೆ ಇಟ್ಬಿಟ್ಟು ನಾನು ಇದಕ್ಕೆ ಸಪ್ರೇಟಾಗಿ ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಚೆನ್ನಾಗಿ ಹದವಾಗಿ ಮಿಕ್ಸ್ ಮಾಡಬೇಕು. ನಾವು ವಡೆಗೆ ಯಾವ ರೀತಿ ಮಿಕ್ಸ್ ಮಾಡ್ತೀವೋ ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ವಡೆಗೆ ಮಿಕ್ಸ್ ಮಾಡ್ತೀವಲ್ವ, ಸೇಮ್ ಅದೇ ರೀತಿಯೇ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ, ನೋಡಿಕೊಂಡು ನೀವು ಸೇರಿಸ್ಕೊಳ್ಳಿ. ಫಸ್ಟೇ ನೀರನ್ನು ಹಾಕ್ಕೋಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಚೆನ್ನಾಗಿ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಸುಗ್ಗಿನ ತೇಲಿಸ್ಕೊಳ್ಳೋಣ. ಫಸ್ಟಿಗೆ ಮೀಡಿಯಮ್ ಸೈಜಲ್ಲಿ ರೀತಿ ಎಲ್ಲ ಒಂದೇ ಥರ ಇರೋ ಥರ ಉಂಡೆಗಳನ್ನ ಕಟ್ಬಿಟ್ಟು ಒಂದು ಸೈಡ್ಗೆ ಇಟ್ಕೊಳ್ಳೋಣ. ನಂತರ ನಾವು ಅದನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಎಲ್ಲ ಒಂದೇ ಸೈಜ್ ಇರೋ ಥರ ಉಂಡೆನ ಕಟ್ಕೊಳ್ಳಿ. ತೀರಾ ದೊಡ್ಡದಿದ್ರೂ ಕೂಡ ನಮಗೆ ತೇಲ್ಸೋದಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ಚಿಕ್ಕ ಚಿಕ್ಕದಾಗೇ ಮಾಡ್ಕೊಳ್ಳಿ. ನಾನು ಇಷ್ಟು ಉಂಡೆನ ಈಗ ಮಾಡ್ಕೊಳ್ಳೋಣ ಫಸ್ಟ್ ಅಂತ ಹೇಳ್ಬಿಟ್ಟು ಉಂಡೆ ಮಾಡಿ ಇಟ್ಟಿದ್ದೀನಿ. ಈಗ ಇದನ್ನು ನೋಡಿ, ನಾವು ಉದ್ದಿನ ಬೇಳೆಯನ್ನು ರುಬ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದರಲ್ಲಿ ಒಂಚೂರು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಸೋಡಾ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದರೊಳಗೆ ನಾವು ಉಂಡೆ ಕಟ್ಟಿದ್ದೀವಲ್ಲ ಹೂರ್ಣ, ಅದನ್ನು ಅದ್ದಿ ಅದ್ದಿ ಎಣ್ಣೆಯಲ್ಲಿ ಬಿಡಬೇಕು. ನಾನು ಒಂದು ಸೈಡ್ ಎಣ್ಣೆನ ಇಟ್ಟಿದ್ದೀನಿ ಕಾಯೋದಕ್ಕೆ. ಈ ರೀತಿ ಒಂದೊಂದನ್ನೇ ತೆಗೆದು ನಾವು ಎಣ್ಣೆಯಲ್ಲಿ ಬಿಡೋಣ. ಒಂದೊಂದಾಗಿ, ಅಂದರೆ ಒಂದ್ರ ಪಕ್ಕದಲ್ಲಿ ಒಂದು ಬಿಡೋವಾಗ ಒಂದು ಇನ್ನೊಂದಕ್ಕೆ ಅಂಟ್ಕೊಳ್ಳದೆ ನೋಡ್ಕೊಳ್ಳಿ, ಇಲ್ಲಾಂದರೆ ಒಂದಕ್ಕೊಂದು ಅಟ್ಯಾಚ್ ಆಗಿಬಿಡುತ್ತೆ ಅವು. ಅಕಸ್ಮಾತ್ ಒಂದೇನಾದರೂ ಓಪನ್ ಆಯಿತು ಅಂದರೆ ಅದು ಫುಲ್ಲು ಕಪ್ಪಗೆ ಆಗಿಬಿಡುತ್ತೆ, ಒಳಗಡೆ ಆಚೆ ಬಂದುಬಿಟ್ಟು ಅದೆಲ್ಲ ಬೇರೆಯವಕ್ಕೂ ಕೂಡ ಅಂಟ್ಕೊಬಿಡುತ್ತೆ. ತುಂಬ ಜನ ಹೇಳ್ತಿರ್ತಾರೆ ಸುಗಿ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟನೇ ಅಂತ. ಸೊ ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನನಗೂ ಸ್ವಲ್ಪ ಕಷ್ಟ ಅನ್ನಿಸ್ತು. ಸೊ ಬೈ ಪ್ರಾಕ್ಟೀಸು ಚೆನ್ನಾಗಿ ಬರುತ್ತೆ. ಇನ್ನೊಂದೇನಪ್ಪ ಅಂದರೆ ಬಾಣಲಿ ಸ್ವಲ್ಪ ದೊಡ್ಡ ಬಾಣಲಿನ ಇಟ್ಕೊಂಡು ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ನಮಗೆ ತೇಲಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನನಗೂ ಅದು ಅನ್ನಿಸ್ತು. ನಾನು ಚಿಕ್ಕ ಬಾಣಲಿ ಇಟ್ಕೊಂಡಿದ್ರಿಂದ ಸ್ವಲ್ಪ ನನಗೆ ಕಷ್ಟ ಅನ್ನಿಸ್ತಾ ಇತ್ತು. ಬಟ್ ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು, ಅಷ್ಟು ಚೆನ್ನಾಗಿತ್ತು ಟೇಸ್ಟು. ನೋಡಿ, ಸ್ವಲ್ಪ ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ತೇಲಿಸ್ಕೊಳ್ಳಿ. ಇಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಸ್ಕೂಲಲ್ಲಿ ಮಾಡಿದ್ದಿದ್ದು ನಾವು ಬರೀ ಅಕ್ಕಿ ಹಿಟ್ಟಿಂದ ಮಾಡಿದ್ದಿದ್ದು. ಬಟ್ ಇಲ್ಲಿ ನಾನು ಉದ್ದಿನ ಬೇಳೆದು ಟ್ರೈ ಮಾಡಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟರು, ತುಂಬ ಚೆನ್ನಾಗಿದೆ ಅಮ್ಮ, ಇನ್ನೊಂದು ಸಲ ಬೇಕಾದ್ರೆ ಮಾಡು ಅಂತ ಹೇಳ್ಬಿಟ್ಟು. ಅಷ್ಟು ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಉದ್ದಿನ ಬೇಳೆದು ಅಕ್ಕಿ ಹಿಟ್ಟಿಗಿಂತ ಮೈದಾಗಿಂತ ಸೂಪರಾಗಿರುತ್ತೆ ಟೇಸ್ಟ್ ಅಂತೂ.
ಎಷ್ಟು ಗರಿ ಗರಿಯಾಗಿತ್ತು ಅಂದರೆ ತಿಂತಾನೇ ಇರಬೇಕು ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು. ಫಸ್ಟ್ ಮಾಡಿದವೆಲ್ಲ ತಿಂದಾಕಿದ್ವಿ, ವೀಡಿಯೋ ಮಾಡೋಕ್ಕೆ ಮೊದಲೇ ತಿಂದುಬಿಟ್ಟಿದ್ರು ಮಕ್ಕಳು ಹಾಕ್ತಾನೆ. ಸೊ ನಾನು ಮತ್ತೆ ಇನ್ನೊಂದು ಸಲ ಮಾಡಿದ್ದು ನಾನು ನಿಮ್ಮ ಜೊತೆಗೆ ತೋರಿಸ್ತಾ ಇದ್ದೀನಿ. ನೋಡಿ, ಅದು ಓಪನ್ ಆಗಿರೋದು ಕೆಲವ್ರದ್ದು ಬೇ ಅದಕ್ಕೆಲ್ಲ ಅಂಟ್ಕೊಂಡಿದೆ ಅಲ್ಲಲ್ಲಿ ಕಪ್ಪಿಗೆ. ಬಟ್ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಶೇರ್ ಮಾಡಿ. ನೆಕ್ಸ್ಟ್ ಈಗ ನಾನು ಹೋಳಿಗೆ ಸಾಂಬಾರನ್ನು ಮಾಡೋಕ್ಕೆ ಈ ರೀತಿ ಒಂದು ಮೆಶ್ ಬರುತ್ತಲ್ವ, ಆ ಥರದ್ದು ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ರೆಡಿಮೇಡ್ ಸಿಗುತ್ತಲ್ವ, ಆ ಥರ ಇದ್ದರೂ ಕೂಡ ಇಟ್ಕೊಂಡು ಒಂದು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸುಟ್ಕೊತಾ ಇದ್ದೀನಿ. ಈ ಸುಟ್ಟಿರೋ ಈರುಳ್ಳಿ ಬೆಳ್ಳುಳ್ಳಿನೇ ಒಬ್ಬಟ್ಟು ಸಾರು ಅಥವಾ ಹೋಳಿಗೆ ಸಾರು ಅಂತ ಏನಂತೀವಿ, ಅದಕ್ಕೆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗ ಮಾಡಿದ್ರೂ ಹೋಳಿಗೆ ಸಾಂಬಾರನ್ನ ಸೇಮ್ ಇದೇ ರೀತಿಯೇ ಮಾಡೋದು. ಅಮ್ಮ ಹೀಗೇ ಮಾಡ್ತಾಯಿದ್ದಿದ್ದು, ಸೊ ನಾನು ಅದನ್ನೇ ನೋಡಿ ಕಲ್ತಿರೋದು. ಈಗ ಒಂದು ಎರಡು ಟೊಮೆಟೊ, ಸ್ವಲ್ಪ ತೆಂಗಿನ ತುರಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಕೊತ್ತಂಬರಿನ ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ಈರುಳ್ಳಿ ಬೆಳ್ಳುಳ್ಳಿ ನಾವು ಸುಟ್ಟಿರೋದು ತಣ್ಣಗಾದಮೇಲೆ ಅದನ್ನು ಕೂಡ ಬಿಡಿಸ್ಕೊಳ್ಳೋಣ. ನೀವು ಸಾಂಬಾರು ಪುಡಿನ ಬೇಕಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಮೆಣಸನ್ನು ಕೂಡ ಹುರ್ಕೋಬೋದು. ನಾನು ಸಾಂಬಾರು ಪುಡಿನೇ ಯೂಸ್ ಮಾಡ್ತೀನಿ, ಹಾಗಾಗಿ ಇಲ್ಲಿ ಸಾಂಬಾರು ಪುಡಿ ಇಟ್ಕೊ ತಗೊತೀನಿ ನಾನು. ಈ ಮೆಣಸಿನ್ಕಾಯಿ ಮತ್ತು ಮೆಣಸನ್ನು ಹಾಕ್ಕೊಂಡಿಲ್ಲ. ನೀವು ಸಾಂಬಾರು ಪುಡಿನ ಯೂಸ್ ಮಾಡಿಲ್ಲ ಅಂದರೆ ಮೆಣಸು ಮತ್ತು ಮೆಣಸಿನ್ಕಾಯಿನ ಬಳಸ್ಕೊಳ್ಳಿ. ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಒಬ್ಬಟ್ಟು ಸಾರಿಗೆ ಜೀರಿಗೆ ಸ್ವಲ್ಪ ಮುಂದಾಗಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಕೂಡ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಬೇಕು ಅಂದರೆ ನೀವು ಸ್ವಲ್ಪ ಕೆಲವರು ಹೂರ್ಣನ ಹಾಕ್ಕೊತಾರೆ, ಕೆಲವರು ಬರೀ ಬೇಳೆನ ಮಾತ್ರ ಹಾಕ್ಕೊತಾರೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸ್ವಲ್ಪ ಇದರಲ್ಲಿ ಸೇರಿಸ್ಕೊಂಡು ಮಿಕ್ಸಿಗೆ ಹಾಕ್ಕೊಬನ್ನಿ. ಇದರಲ್ಲಿ ನಾನೀಗ ಸಾಂಬಾರು ಪುಡಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ನೀವು ಸಾಂಬಾರು ಪುಡಿ ಹಾಕಿಲ್ಲ ಅಂದರೆ ಮೆಣಸಿನ್ಕಾಯಿ ಮೆಣಸನ್ನು ಸೇರಿಸ್ಕೊಳ್ಳಿ. ಈಗ ಇದನ್ನೆಲ್ಲ ಕೂಡ ಚೆನ್ನಾಗಿ ನುಣ್ಣಗೆ ಮಿಕ್ಸಿಗೆ ರುಬ್ಕೊಬಂದುಬಿಡ್ತೀನಿ. ನಾನು ಆಗಲೇ ಹೇಳಿದೆ ಅಲ್ವಾ, ಬೇಳೆ ಅಥವಾ ಹೂರ್ಣನ ನೀವು ಇದರಲ್ಲಿ ಸ್ವಲ್ಪ ಹಾಕ್ಕೊಳ್ಳಿ ಮಿಕ್ಸಿಗೆ ಹಾಕ್ಕೊಳ್ಳೋವಾಗ. ಈಗ ಇದಕ್ಕೆ ನಾವು ಒಗ್ಗರಣೆನ ಹಾಕ್ಕೊಳ್ಳೋಣ. ಒಗ್ಗರಣೆಗೂ ಕೂಡ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆನ ಹಾಕ್ಕೊಂಡು ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚಿಟಪಟ ಆದಮೇಲೆ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಇದರಲ್ಲಿ ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಕೂಡ ನಾವು ಮಿಕ್ಸಿಗೆ ರುಬ್ಕೊಳ್ಳೋದಕ್ಕೂ ಕೂಡ ಹಾಕ್ಕೊಳ್ಳಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆಗೂ ಕೂಡ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆನೆಲ್ಲ ಇದರಲ್ಲಿ ಹಾಕ್ಬಿಟ್ಟು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅದರಲ್ಲಿ ಎಣ್ಣೆಯಲ್ಲಿ. ನಂತರ ನಾವು ಸೋಸಿಟ್ಕೊಂಡಿದ್ವಲ್ಲ ಬೇಳೆ ನೀರು, ಅದನ್ನು ಇದರಲ್ಲಿ ಹಾಕ್ಕೊಳ್ಳೋಣ.
ಹುಣಸೆಹಣ್ಣು ಕೂಡ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ನಾವು ಇದರಲ್ಲಿ. ನಾನು ಮಿಕ್ಸಿ ಜಾರ್ಗೆ ಹುಣಸೆಹಣ್ಣನ್ನು ಹಾಕಿದ್ದೀನಿ. ನೀವು ಬೇಕು ಅಂದರೆ ನೀರಲ್ಲಿ ಹುಣಸೆಹಣ್ಣನ್ನು ಇಸ್ಕೊಂಡು ಆ ನೀರನ್ನು ಸೇರಿಸ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೊಂಡ್ರೆ ಹೋಳಿಗೆ ಸಾಂಬಾರು ಕೂಡ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ಸೂಪರಾಗಿರುತ್ತೆ. ಹಬ್ಬ ಬೇರೆ ಹತ್ರ ಬರ್ತಾ ಇದೆ ಅಲ್ವಾ, ಸೊ ಹೋಳಿಗೆ ಸಾಂಬಾರು ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ. ನೀವು ಇದೇ ರೀತಿ ಮಾಡೋದಾದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಇಲ್ಲ ನೀವು ಬೇರೆ ಥರ ಮಾಡೋದಾದರೆ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ತಿಳಿಸಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.